ಎಲ್ಲರಿಗೂ ಶರಣು. ಮಲ್ಲಿಗೆ ನಾಡು ಹೂವಿನಹಡಗಲಿಯ ನಿವೃತ್ತ ಮುಖ್ಯೋಪಾಧ್ಯಾಯ, ಸಾಹಿತಿ, ಕವಿ ಎಂ.ಪಿ.ಎಂ. ಕೊಟ್ರಯ್ಯ. ವಿಶೇಷವಾಗಿ ರಾಷ್ಟ್ರೀಯ ಏಕತಾ ದಿನ ಕಾರಣೀಭೂತರಾಗಿರ್ತಕ್ಕಂಥ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಜನ್ಮದಿನದ ಒಂದು ಸ್ಮರಣೆಗಾಗಿ ನಾನು ಈಗ ಗುಜರಾತ್ ರಾಜ್ಯದ ಆನಂದ್ ನಗರದಲ್ಲಿ ಇದ್ದೇನೆ. ಈ ಒಂದು ಸಂದರ್ಭದಲ್ಲಿ ಮೂಡಿಬಂದ ಕವನ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್. ಭಾರತ ದೇಶದ ಭವಿಷ್ಯಕ್ಕಾಗಿ ಶ್ರಮಿಸಿದ ಮಹನೀಯರು, ಬ್ರಿಟಿಷರಿಂದ ದೇಶ ಮುಕ್ತಗೊಳಿಸಿ ನಮಗೆ ಸ್ವತಂತ್ರ ತಂದುಕೊಟ್ಟರು, ನಮ್ಮನ್ನು ಸ್ವತಂತ್ರ ಮಾಡಿಹರು. ಭಾರತ ದೇಶದ ಭವಿಷ್ಯಕ್ಕಾಗಿ ಶ್ರಮಿಸಿದ ಮಹನೀಯರು, ಬ್ರಿಟಿಷರಿಂದ ದೇಶ ಮುಕ್ತಗೊಳಿಸಿ ನಮಗೆ ಸ್ವತಂತ್ರ ತಂದುಕೊಟ್ಟರು, ಇವರು ಸ್ವತಂತ್ರ ತಂದುಕೊಟ್ಟರು. ಕಿತ್ತೂರು ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಮೈಲಾರದ ಮಹದೇವ, ಸಂಗೊಳ್ಳಿ ರಾಯಣ್ಣ, ನರಗುಂದ ಬಾಬಾ ಸಾಬ, ಭಗತ ಸಿಂಗ್ ಮತ್ತೆ ಹಲವರು ಶ್ರಮಿಸಿದರು ದೇಶಕ್ಕೆ, ನಮಗೆ ಕೊಡಿಸಿಹರು ಸ್ವತಂತ್ರ. ಗಾಂಧಿ, ನೆಹರು, ಸುಭಾಷ್ ಚಂದ್ರ ಠಾಕೂರ, ವಲ್ಲಭಾಯಿ ಪಟೇಲ ಎಲ್ಲರೂ ಒಟ್ಟಿಗೆ ಸೇರಿ ಹೋರಾಟ ಮಾಡ್ತಲೇ ನಮಗೆ ಸ್ವತಂತ್ರ ತಂದು ಕೊಟ್ಟರು. ಇವರ ಸ್ಮರಣೆಗೆ ಅರ್ಹರು, ಇವರು ಸ್ಮರಣೆಗೆ ಅರ್ಹರು. ಉಕ್ಕಿನ ಮನುಷ್ಯ, ಲೋಹದ ಪುರುಷರೆಂಬ ಬಿರುದನ್ನು ಪಡೆದವರು. ಡಿಸೆಂಬರ್ 15ರಂದು ಗುಜರಾತ್ ನಾಡಿಯಾದ ಗ್ರಾಮದಲ್ಲಿ ಜನಿಸಿದರು, ಇವರು ಗ್ರಾಮದಲ್ಲಿ ಜನಿಸಿದರು.
ವೃತ್ತಿಯಲ್ಲಿ ಇವರು ವಕೀಲರಿದ್ದರು, ತ್ಯಜಿಸಿದರು ದೇಶಕ್ಕಾಗಿ. ಭಾರತ ರಾಷ್ಟ್ರೀಯ ಮುಖಂಡರಾಗಿ ಇವರು ಸರ್ದಾರರೆಂದು ಪ್ರಖ್ಯಾತರಾದರು. ಜನಮನದಲ್ಲಿ ನೆಲೆಸಿಹರು ಇವರು, ಜನಮನದಲ್ಲಿಂದು ನೆಲೆಸಿಹರು. ಬ್ರಿಟಿಷರ ವಿರುದ್ಧ ಹೋರಾಡಿ ಚಳುವಳಿ ನಿರಂತರ ಮಾಡಿಹರು. ಸ್ವತಂತ್ರ ದೇಶದ ಪ್ರಥಮ ಗೃಹ ಸಚಿವರೆಂಬ ಹೆಗ್ಗಳಿಕೆ ಪಡೆದವರು ಇವರು ಸೇವಾಧುರಂಧರರು. ಅಧಿಕಾರಕ್ಕಾಗಿ ಆಸೆಯ ಪಡಲಿಲ್ಲ ಸ್ವಾತಂತ್ರ್ಯ ಪಡೆಯುವುದಕ್ಕ. ದೇಶದ ಪ್ರಗತಿಯ ಭವ್ಯ ಕನಸ ಹೊತ್ತು ಸ್ವಾತಂತ್ರ್ಯ ತಂದಿಹರು, ಜನತೆಗೆ ಸಂತೃಪ್ತಿ ನೀಡಿಹರು. ಇತಿಹಾಸ ಪುಟದಲ್ಲಿ ನಾಗರಿಕ ಪೋಷಕ ಸಂತ ಎನಿಸಿಕೊಂಡರಿವರು. ಸ್ಮರಣೆಗಾಗಿ ಪ್ರಪಂಚ ತಿರುಗಿ ನೋಡುವಂತೆ ಏಕತಾ ಪ್ರತಿಮೆಯ ನಿಲ್ಲಿಸಿಹರು, ಗೌರವ ಮೆರೆಸಿ ಹರಸಿಹರು. ಇವರ ಗೌರವ ಮೆರೆಸಿ ಹರಸಿಹರು. ಎತ್ತ ಸಾಗುತ್ತಿದೆ ದೇಶದಾಡಳಿತ ಇಂದು, ಎಚ್ಚರದೆ ನಡಿಬೇಕಾ ನಾವು. ಗಳಿಸಿಕೊಟ್ಟಿಹ ಸ್ವಾತಂತ್ರ್ಯವನ್ನೇ ನಾವು ಉಳಿಸಿಕೊಂಡ್ರೆ ಸಾಕ, ಮರೆತರೆ ಕೈತಪ್ಪಿ ಹೋಗುತ್ತೈತ. ಮಿರಕೊನ್ಹಳ್ಳಿಯ ಬಸವಯ್ಯನ ಕುವರನು ರಚಿಸಿ ಹಾಡ್ದ ಕವನ ಇದುವೇ. ಪಟೇಲರ್ ಹುಟ್ಟು ಹಬ್ಬ ದಿನದ ಸ್ಮರಣೆಗಾಗಿ ನೀಡಿದ ನುಡಿ ನಮನ. ಗುಜರಾತ ಆನಂದದಲ್ಲಿ ನಾನು ಇಂದು, ಗುಜರಾತ ಆನಂದದಲ್ಲಿ ಹೇನು. ಭಾರತ ದೇಶದ ಭವಿಷ್ಯಕ್ಕಾಗಿ ಜನಿಸಿದರು ಮಹನೀಯರು. ಭಾರತ ದೇಶದ ಭವಿಷ್ಯಕ್ಕಾಗಿ ಶ್ರಮಿಸಿದ ಮಹನೀಯರು. ಬ್ರಿಟಿಷರಿಂದ ದೇಶ ಮುಕ್ತಗೊಳಿಸಿ ನಮಗೆ ಸ್ವತಂತ್ರ ತಂದು ಕೊಟ್ಟರು, ನಮ್ಮನ್ನು ಸ್ವತಂತ್ರ ಮಾಡಿಹರು. ಇವರು ಸ್ವತಂತ್ರ ತಂದು ಕೊಟ್ಟರು, ನಮ್ಮನ್ನು ಸ್ವತಂತ್ರ ಮಾಡಿಹರು, ನಮ್ಮನ್ನು ಸ್ವತಂತ್ರ ಮಾಡಿಹರು.